Welcome back to Lalitha Kannada vlogs. Early ಮಾರ್ನಿಂಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವ್ಲಾಗ್ನಲ್ಲೂ ಈ ಕ್ಲಿಪ್ಪಿಂಗ್ನ ನೀವು ನೋಡಿರ್ತೀರ, ಅದು ನೈಟ್ ಎಂಡ್ ಮಾಡಿದೆ ಅಂತ ಅಂದ್ಕೊಂಡಿರ್ತೀರ. ಆ್ಯಕ್ಚುಲಿ ನಾನು ಕೆಲಸ ಮಾಡ್ತಾ ಮಾಡ್ತಾ ಹೇಳದ್ನಲ್ವ, ನೈಟ್ ಎಂಡ್ ಮಾಡೋಕ್ಕೆ ಆಗಲಿಲ್ಲ. ಇದು ಅರ್ಲಿ ಮಾರ್ನಿಂಗು. ಅವಳು ಬೇಗ ಎದ್ದು ಬಿಡ್ತಾಳೆ. ನಮ್ಮ ಪುಟ್ಟಿ 6:30ಗೆ ಎದ್ದೇಳಿದ್ದಾಳೆ. ಅವನು ನನ್ನ ಮಗ 8:30 ಆದರೂ ಎದ್ದೇಳೋದಿಲ್ಲ. ಅವನ್ನ ಹೋಗಿ ಕೆಣ್ಕೋದು, ಅವನು ಏನಾದರೂ ತಳ್ಳಿಬಿಡೋದು, ಹಿಂಗೇ ನಡೀತಾ ಇರುತ್ತೆ. ಸರಿ ಅಂತ ಹೇಳಿ ಬೆದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಗಡೆ ಬಂದು ನೋಡ್ತೀನಿ, ಪಕ್ಕದ ಮನೆ ನಮ್ಮ ಮನೆ ಕೆಳಗಡೆಯಿಂದ ಗೆಜ್ಜೆ ಹಾಕಿದ್ದಾಳೆ, ಅವಳು ಕಾಲ್ಗೆ ಹಾಕೊಂಡಿರೋ ಗೆಜ್ಜೆನ. ಲಾಸ್ಟ್ ಟೈಮ್ ನೋಡಿದ್ರೆ ಅವ್ನು ಸ್ಕೂಲ್ ಬ್ಯಾಗ್ ತೊಗೊಂಡೋಗಿ ಹಾಕಿದ್ಲು. ಇವಾಗ ಅದನ್ನು ಬಿಚ್ಚಿ ನಾರ್ಮಲ್ ಆಗಿರೋದು ಒಂದು ಗೆಜ್ಜೆ ಹಾಕೋಣ, ಅವಳು ಓಡಾಡೋದು ನಮ್ಮ ಹಿಂದೆ ಬರೋದು ಮುಂದೆ ಬರೋದು ಗೊತ್ತಾಗಲಿ ಅಂತ ಹಾಕಿದರೆ ಅದನ್ನು ತೆಗೆದು ಕೆಳಗಡೆಗೆ ಹಾಕಿದ್ದಾಳೆ. ಅದನ್ನು ಅವನೇ ಹಾಕಿದಾನೋ ಅವಳೇ ಹಾಕಿದಾಳೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೆಳಗಡೆಗಂತೂ ಹಾಕಿದ್ದಾರೆ. ಅದನ್ನು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇದ್ರಲ್ಲ ಅವರು ಮೇಲ್ಗಡೆ ಮನೆಗೂ ಬರ್ತಾರೆ. ಅಲ್ಲಿಗೆ ಬಂದಿದ್ರಲ್ಲ, ಅವಾಗ ನೋಡಿಬಿಟ್ಟು ಡೋರ್ ಬೆಲ್ ಮಾಡಿ ನೋಡಿ ಈ ಥರ ನಿಮ್ಮ ಮಗಳು ಹಾಕಿದ್ದಾಳೆ ಅಂತ ಹೇಳ್ಬಿಟ್ಟು ಹೋದರು. ನೋಡಿ, ಒಂದು ಕಾಲಲ್ಲಿ ಗೆಜ್ಜೆ ಇದೆ, ಇನ್ನೊಂದು ಕಾಲಲ್ಲಿ ಇಲ್ಲ, ತೊಗೊಂಡೋಗಿ ಅಲ್ಲಿ ಹಾಕಿದ್ದಾಳೆ. ಆಮೇಲೆ ಹೋಗಿ ನನ್ನ ಹಸ್ಬೆಂಡ್ ಎತ್ಕೊಂಡು ಬಂದರು.
ಇವಾಗ ರಾಹುಲ್ ಬಿಡಕ್ಕೆ ಅಂತ ಹೋಗಿದ್ದೀನಿ. ಪಾಪನ ಒಳಗಡೆನೆ ಚೇರಲ್ಲಿ ಕೂರಿಸ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಬೇಗ ಬಂದ್ಬಿಡ್ಬೋದಲ್ಲ ಅಂತ. ಸೊ ಗುಡ್ ಮಾರ್ನಿಂಗ್ ಅಂತೆ, ಗುಡ್ ಮಾರ್ನಿಂಗ್ ಅಂತ ಇದ್ದಾಳೆ. ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗ್ ಹೇಳಬೇಕು. Good morning. Okay, ನೋಡಿ ಅವಾಗಲೇ ವಿಡಿಯೋ ಸ್ಟಾಪ್ ಆಯಿತು. ಆಯ್ತು, ಅವಾಗಲೇ ವಿಡಿಯೋ ಮಾಡ್ತಾ ಇರ್ಬೇಕಿದ್ರೆ ಸ್ಟಾಪ್ ಆಯಿತು ಲಿಫ್ಟಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಿಚ್ ಆಫ್ ಆಗೋಯ್ತು. ನಾನು ಏನು ಹೇಳಕ್ ಹೊರಟಿದ್ದೆ ಅಂದರೆ, ರಾಘುನ ಇರಮ್ಮ ಚಿನ್ನಿ ಇರಮ್ಮ, ರಾಘುನ ಬಿಟ್ಟು ಬರೋ ಅಷ್ಟರಲ್ಲಿ, ರಾಘುನ ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ನನ್ನ ಹಸ್ಬೆಂಡು ಜಿಮ್ಗೆ ಅಲ್ಲಿಗೆ ಅಲ್ಲಿಗೆ, ನಾನು ಸ್ವಲ್ಪ ಅಪ್ಪನ ಡಿಮಾರ್ಟ್ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ನಲ್ಲ, ನಾನು ನೋಡ್ಕೊಂಡೇ ಇಲ್ಲ. ಅದು ಅಲ್ಲದೆ ಪೆಟ್ರೋಲ್ನ ತೋರಿಸುತ್ತಲ್ಲ, ಅದು ಬಂದ್ಬಿಟ್ಟು ಹಾಳಾಗ್ಬಿಟ್ಟಿದೆ ನನ್ನ ಸ್ಕೂಟ್ರಲ್ಲಿ. ಸೊ ಏನಾಗ್ಬಿಟ್ಟಿದೆ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ಕರೆಕ್ಟಾಗಿ ರಾಘು ಸ್ಕೂಲ್ ಹತ್ರ ಹೋಗಿ ಆಫ್ ಆಗ್ಬಿಡ್ತು. ನಂಗಂತೂ ಫುಲ್ಲು ಟೆನ್ಷನ್ ಆಗೋಯ್ತು. ಆಮೇಲೆ ಅಲ್ಗಾಡ್ಸಿ ಮಲ್ಗಿ ಎತ್ಸಿ ಗಾಡಿನ ಮತ್ತೆ ಸುಮ್ಮನಿರಮ್ಮ ಅಲ್ಲಿ ನೋಡಲ್ಲಿ ಏನು ಅಲ್ಲಿ ಮತ್ತೆ ಹೇಗೋ ಮಾಡಿ ತಗೊಂಡು ಬಂದೆ. ಸದ್ಯ ಪೆಟ್ರೋಲ್ ಬಂಕ್ ಹತ್ರ ಬಂದು ಒಂದಷ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಅದನ್ನ ವಿಡಿಯೋ ಮಾಡ್ಬಿಟ್ಟು ನಾನು ಇರು ಅಂತ ವಿಡಿಯೋ ಮಾಡ್ತಾ ಇದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ನನ್ನ ಪಾಕೆಟಲ್ಲಿ 1 ರೂಪಾಯಿ ಕೂಡ ತಗೊಂಡೋಗಿರ್ಲಿಲ್ಲ. ATM ಅಲ್ಲಿ ಡ್ರಾ ಮಾಡಬೇಕು ಅಂತ ಹೋಗಿದ್ದೆ, ಪಾಕೆಟಲ್ಲಿ ದುಡ್ಡು ಇರಲಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಏನಾದರೂ ಅಲ್ಲ ಆಗ್ಬಿಟ್ಟಿದ್ರೆ ಮನೆಯಲ್ಲಿ ಪಾಪುನ ಬೇರೆ ನಾನು ಚೇರಲ್ಲಿ ಹೈ ಚೇರಲ್ಲಿ ಹಾಕ್ಬಿಟ್ಟು ಹೋಗಿದ್ದೆ. ಹೆಂಗಾಗಿರೋದು ಅಂದರೆ ಗಾಡ್ ಗ್ರೇಸು, ಪೆಟ್ರೋಲ್ ಹಾಕೋವರೆಗಾದ್ರೂ ನನ್ನ ಮೊಬೈಲ್ ಚಾರ್ಜ್ ಇದೆ, ನಾನು ಅದನ್ನು ನೋಡ್ಕೊಂಡಿಲ್ಲ. ಒಂಥರ ಪಾಠ ಕಲ್ತಂಗಾಯ್ತು. ಇವಾಗ ಡೈಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಮೊಬೈಲ್ ಚಾರ್ಜ್ ಹಾಕೊಂಡು ಪರ್ಸಲ್ಲಿ ದುಡ್ಡು ಇಟ್ಕೊಂಡು ಹೋಗ್ಬೇಕು ಅಂತ, ಅದಕ್ಕೇನೆ ಇವಾಗ ATM ಅಲ್ಲಿ ದುಡ್ಡು ತೆಗಿಬೇಕು. ಸೊ ಅದಕ್ಕೆ ನಮ್ಮ ಪುಟ್ಟಿಗೆ ಫುಲ್ಲು ರೆಡಿ ಮಾಡಿಬಿಟ್ಟು ಕೆಳಗಡೆ ಮನೆಗೆ ಕೊಟ್ಬಿಟ್ಟು ಹೋಗ್ತೀನಿ. ಹೋಗಿ ನನ್ನ ಮೊಬೈಲ್ ಗ್ಲಾಸ್ ಕೂಡ ಹಾಕಿಸ್ಬೇಕು, ಗ್ಲಾಸು ಮತ್ತು ಹಿಂದೆಗಡೆ ಕೇಸು ಎರಡೂ ಹಾಕಿಸ್ಕೊಂಡ್ಬರ್ಬೇಕು. ಸೊ ಹಾಗಾಗಿ ಕೆಳಗಡೆ ಮನೇಲಿ ಬಿಟ್ಟು ಮೂರು ಕೆಲಸ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಸದ್ಯಕ್ಕೆ ಅನ್ನ ಕೂಡ ಆಗಿದೆ, ಇದ್ರ ಜೊತೆ ಕಾಳು ಕೂಡ ಹಾಕಿದ್ದೀನಿ, ಬಂದು ತೋರಿಸ್ತೀನಿ ನಾನು. ಸಾಂಬಾರು ಕೂಡ ಹಾಕಿದೆ.
ಮಕ್ಕಳಿಗೆ ಬೇಳೆ ಕೂಡ ಎತ್ತಿಟ್ಕೊಂಡಿದ್ದೀನಿ. ಸೊ ಎಲ್ಲ ಆಗಿದೆ, ಬಂದು ತಿನ್ನಿಸ್ಬೇಕಷ್ಟೆ. ಸೊ ಅದಕ್ಕೆ ಫಸ್ಟ್ ಇವಾಗ ರಾಘುನ ಕರ್ಕೊಂಡು ಅಮೌಂಟ್ ತೊಗೊಂಡು ಆದರೆ ಗ್ಲಾಸು ಕೇಸು ಹಾಕಿಸ್ಕೊಂಡು ಬರ್ತೀನಿ, ಇಲ್ಲ ಅಂದರೆ ಇಲ್ಲ. ಬಂದ್ಬಿಟ್ಲು 10 ನಿಮಿಷಕ್ಕೆ. ಹಾಂ, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್. ಏನು ಬಾಯ್ ಬಾಯ್. ಅದೆಲ್ಲ ಕಚ್ಬಾರ್ದು. ಬಾ ಬಾಯ್ ಬಾಯ್. ನನ್ನ ಮೊಬೈಲ್ದು ಮೇಲುಗಡೆ ಗ್ಲಾಸು ಹೊರಟೋಗಿತ್ತು, ಮತ್ತು ಹಿಂದಗಡೆ ಬ್ಯಾಕ್ ಕೇಸು ಇದೊಂಥರ, ಇಲ್ಲೂ ಒಂಥರ ನೋಡಿ, ಇಲ್ಲೂ ಒಂಥರ ಗ್ಲಾಸ್ ಬಂದುಬಿಟ್ಟು ಕ್ಯಾಮ್ರಾ ಕ್ಲಾರಿಟಿನೇ ಚೆನ್ನಾಗಿಲ್ಲ. ನಿನ್ನೆ ಎಲ್ಲ ಅಷ್ಟು ದೂರ ಹೋಗಿದ್ದೀವಿ ಬೆಟ್ಟಕ್ಕೆಲ್ಲ, ಅದೆಲ್ಲ ಕೂಡ ಅಷ್ಟೊಂದು ಬ್ಲರ್ರಾಗಿದೆ. ಮುಂದಗಡೆ ಕ್ಯಾಮ್ರಾನೇ ಚೆನ್ನಾಗಿ ಬರ್ತಾಯಿಲ್ಲ, ಹಿಂದಗಡೆ ಬನ್ನಿ ಬರ್ತಾಯಿಲ್ಲ. ಏನಕ್ಕೆ ಅಂದರೆ ನೋಡಿ ಇದು ಈ ಥರ ಆಗ್ಬಿಟ್ಟಿದೆ. ಮತ್ತು ಮುಂದಗಡೆ ಗ್ಲಾಸ್ ಕೂಡ ಎಲ್ಲ ಹೊಡೆದೋಗ್ಬಿಟ್ಟಿತ್ತು. ಸೊ ಎರಡೂ ಚೇಂಜ್ ಮಾಡಿಸ್ಕೊಂಬಂದಿದ್ದೀನಿ. ಇವಾಗ ನನ್ನ ಮೊಬೈಲ್ ಹೆಂಗಿದೆ ಅಂತ ತೋರ್ಸೋದಕ್ಕಾಗಲ್ಲ, ಯಾಕೆಂದರೆ ಅದರಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬಂದಮೇಲೆ ನೈಟ್ ಒಂದು ವೀಡಿಯೋ ಮಾಡಿ ಇದಕ್ಕೆ ಸೆಂಡ್ ಮಾಡಿಕೊಂಡು ನಾನು ತೋರಿಸ್ತೀನಿ.
ಇದೇನಿದು?
ಸೊ ATMಲ್ಲಿ ದುಡ್ಡು ಕೂಡ ತೊಗೊಂಡು ಬಂದೆ, ಬ್ಯಾಕ್ ಕವರು ಹಾಕಿಸ್ದೆ, ಫ್ರಂಟ್ ಗ್ಲಾಸು ಹಾಕಿಸ್ದೆ. ಐಸ್ ಕ್ರೀಮ್ ತೊಗೊಳ್ಳೋಣ ಇವನಿಗೆ ಅಂತ ನೋಡಿದೆ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. The juice.co ಅನ್ನೋದು ಅಲ್ಲಿ ಒಂದೇ ಕಡೆ ಚೆನ್ನಾಗಿ ಮಾಡ್ತಾರೆ. ಸೊ ಸಂಜೆ ತರಿಸಿದ್ರಾಯ್ತು ಅಂತ ಹೇಳಿ ಬಂದುಬಿಟ್ಟೆ. ಸೊ ಇವಾಗ ಮೊದಲು ಹೋಗಿ ಇವ್ರಿಗೆ ರೆಡಿ ಮಾಡಬೇಕು, ಅನ್ನ ತಿನ್ನಿಸಿ ಊಟ ತಿನ್ನಿಸಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ನಾನು ಯಾವತ್ತೂ ಹಿಂಗೆ ಮಾಡೇ ಇಲ್ಲ, ಇವತ್ತೇ ಫಸ್ಟು ಮಾಡಿರೋದು. ಏನಪ್ಪ ಅಂದರೆ ಅನ್ನದ ಜೊತೆನೇ ಈ ಕಾಳು ಕೂಡ ಬೇಯಿಸೋದಕ್ಕೆ ಹಾಕಿದ್ದೀನಿ. ಅಯ್ಯೋ ದೇವ,
ಹೋಗಿ ಹೋಗಿ ನೀವು ಹೋಗ್ತೀನಿ, ಹೋಗಿ ಹೋಗಿ.
ಚೆನ್ನಾಗೇನೋ ಬೆಂದಿದೆ, ಆದರೆ ಅದೇ ಕಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಇದಕ್ಕೆ ಅರ್ಧ ನಿಂಬೆಹಣ್ಣು ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಹತ್ಕೊಂಡು ಮೇಲ್ಗಡೆ ಚೆನ್ನಾಗಿ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ತಿನ್ಕೋತಾರೆ. ಇಬ್ಬರಿಗೂ ತುಂಬ ಇಷ್ಟ. ಮಲಗಿದ್ದು 4 ಗಂಟೆಗೆ ಏನಾದರೂ ಕೊಡಬೇಕಲ್ವ ಸ್ನ್ಯಾಕ್ಸು, ಅಲ್ಲಿಗೆ ಅಂತ ಮಾಡಿಟ್ಕೊಂಡೆ ಇವಾಗಲೇ. ನೋಡಿ ಇಲ್ಲಿ ದಾರ ಕಟ್ಟಿಬಿಟ್ಟಿದ್ದೀನಿ ಇದಕ್ಕೆ, ಇದನ್ನು ದಾರ ಕಟ್ಟಿಬಿಟ್ಟಿರೋದಕ್ಕೆ ನೋಡಿ ಫೈಲೆಲ್ಲ ಚೆಲ್ಲಿ ಊಟ ಮಾಡ್ತಾಯಿದ್ದೀನಿ. ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ, ಊಟ ಮಾಡೋ ತನಕ ಬಿಟ್ಟರೆ ನನ್ನ ಮಗ ಈ ಕಡೆ ಎಳ್ಕೊಂಡು ಎಳ್ಕೊಂಡು ಬಿಟ್ರು ಎಲ್ಲ ಹಿಂಗೆ ಚೆಲ್ಲಿದಾಳೆ. ಪಾಪ ಅವನನ್ನು ಜೋಡಿಸಂದ್ರೆ ಅವ್ನಿಗೆ ಅಷ್ಟು ಗೊತ್ತಾಗ್ತಾನೆ ಇಲ್ಲ, ಎಲ್ಲ ಒಳಗಡೆ ಹಾಕ್ಬೇಕಲ್ಲ ನೀಟಾಗಿ. ಏನೋ ಗೊತ್ತಿಲ್ಲ, ಮನೆ ಸ್ಟಿಲ್ ಕ್ಲೀನಾಗಿಲ್ಲ ಇನ್ನು. ಟೈಮ್ ಬಂದು 3:15. ಇವಾಗ ಊಟ ಮಾಡಿಕೊಂಡು ಅವಳಿಗೂ ಫೀಡ್ ಮಾಡಿಸಿ ಅವಳನ್ನೂ ರೂಮಲ್ಲಿ ಮಲಗಿಸಿದ್ದೀನಿ, ಅವಳನ್ನೂ ಮಲಗಿಸಿದ್ದೀನಿ. ಇವಾಗ ಅಮೆಝಾನಿಂದ ಒಂದು ಸ್ವಲ್ಪ ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ಸರ್ಲ್ಯಾಕ್ನ ಆರ್ಡರ್ ಮಾಡೋಕ್ಕೆ ಹೋಗಿದ್ದು ನಾನು, ಇದನ್ನೆಲ್ಲ ಮಾಡಿದೆ. ಬಟ್ ಆದರೆ ನೋಡಿದ್ರೆ ಅಮೆಝಾನಲ್ಲಿ ವಾಲೆಟಲ್ಲಿ ದುಡ್ಡಿರಲಿಲ್ಲ. ಸೊ ಇನ್ನೇನು ಮಾಡೋದು ಅಂತ ಸರ್ಲ್ಯಾಕ್ನ ಕ್ಯಾನ್ಸಲ್ ಮಾಡಿ ಇವನ್ನೆಲ್ಲ ತರಿಸ್ಕೊಂಡೆ.
ಸಕ್ಕರೆ ಮತ್ತು ರವೆ ಖಾಲಿಯಾಗಿತ್ತು, ಅದಷ್ಟು ತರಿಸ್ಕೊಂಡೆ. ಮಿಕ್ಕಿದ ತರಕಾರಿಗಳು ತರಿಸ್ಕೊಂಡಿದ್ದೀನಿ ಮತ್ತು ಒಂದು ಪೀನಟ್ ಬಟರ್ ತರಿಸ್ಕೊಂಡಿದ್ದೀನಿ, ಏಕೆಂದರೆ ಒಂದು ಬ್ರೆಡ್ ಇದೆ, ಸೊ ಅದಕ್ಕೆ ಅಂತ ಹೇಳಿ.
ನಿನ್ನೆಯಿಂದ ಕೆಲಸ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ದೇವ, ಏನಕ್ಕೆ ಒಂಥರ ಸುಸ್ತಾಗ್ತಾ ಇದೆ, ಒಂಥರ ಸುಸ್ತು, ಒಂಥರ ವಾಮಿಟ್ ಬಂದಂಗೆ ಸುಸ್ತು. ಸಂಕಟ ನಿದ್ದೆ ಫುಲ್ಲು ನಿದ್ದೆ ಮಾಡಿಬಿಟ್ಟೆ ಇವತ್ತು. ರಾಘು ಪಾಪು ಇಬ್ಬರು ಮಲಗಿದ್ರು, ಅವ್ರ ಜೊತೆನೇ ನಿದ್ದೆ ಮಾಡಿಬಿಟ್ಟೆ. ನೆನ್ನೆ ಫುಲ್ ಎಲ್ಲ ಕ್ಲೀನ್ ಮಾಡಿದ್ನ, ಅಟ್ಲೀಸ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಮತ್ತಂದರೆ ಫುಲ್ಲು ಗೋಡೆ ಎಲ್ಲ ಉಜ್ಜಿ ಕ್ಲೀನ್ ಮಾಡಿದ್ದೀನಿ ಆ್ಯಸ್ ಯೂಶುವಲ್. ಇವತ್ತು ಸ್ವಲ್ಪ ಪಾತ್ರೆಗಳು ಹಂಗೆ ಇದೆ. ಮನೆ ಕೂಡ ನೋಡಿ ಫುಲ್ಲು ಚೆಲ್ಲಿದ್ದಾಳೆ ನನ್ನ ಮಗಳು ನೋಡಿ, ಅದು ತುಂಬಿರೋದೆಲ್ಲ ಕಸನ ಹಸಿ ಕಸ ಎಲ್ಲ ಚೆಲ್ಲಿ ಇಟ್ಟಿದ್ದಾಳೆ. ಅಯ್ಯೋ ದೇವ, ಇವಾಗ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಟೈಮ್ ಎಷ್ಟು ಗೊತ್ತಾ? 6:30 ಆಗಿದೆ ಟೈಮು, 6:30 ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತೀನಿ, ಹೆಂಗೋ ಸ್ವಲ್ಪ ಟೀ ಕಾಫಿ ಕುಡ್ದಿದ್ದೀನಿ, ಸ್ಟಾರ್ಟ್ ಮಾಡ್ತೀನಿ ಇವಾಗ.
ಆ್ಯಸ್ ಯೂಶ್ವಲ್ ಬೆಳಗ್ಗೆ ಕೆಲಸ ಮಾಡೋದಕ್ಕಾಗಲೇ ಇಲ್ಲ, ಅಂದರೆ ಅಡುಗೆ ಮಾಡೋದಿರುತ್ತೆ. ಮಾರ್ನಿಂಗ್ ಟೈಮ್ 1 ಗಂಟೆವರೆಗೂ ಏನೂ ಬೇರೆ ಕೆಲಸಗಳು ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ತಿಂಡಿ ತಿನ್ನಿಸಿ ಇಬ್ರಿಗೂ ಒಂದು ಸ್ಕೂಲಿಗೆ ಬಿಟ್ಟು ಬಂದು ನಾನು ತಿಂದು ಅವಳು ಮಲಗಿಸೋಷ್ಟರಲ್ಲಿ 11, 11:30 ಆಗುತ್ತೆ. ಆಮೇಲೆ ಅಡುಗೆ ಮಾಡೋಕೆ ನಿಂತ್ಕೊತೀನಿ, ಮತ್ತೆ ಹೋಗಿ ಕರ್ಕೊಂಬರ್ತೀನಿ. ಅವಳು ಒಬ್ಳದ್ದು ಸ್ನಾನ ಮುಗಿಸ್ಕೊಂಡಿರ್ತೀನಿ, ಅಷ್ಟರಲ್ಲೇ ಟೈಮ್ ಆಗೋಗಿರುತ್ತೆ. ಬಂದ ತಕ್ಷಣ ಇಬ್ರಿಗೂ ಊಟ ಮಾಡಿಸ್ತೀನಿ. ಆಮೇಲೆ ಅವನ್ನ ಉಪಾಯ ಮಾಡಿ ಅವ್ನ ಮಲಗಿಸೋಕೆ ರೂಮಿಗೆ ಕಳಿಸ್ತೀನಿ. ನೋಡಿದ್ರಲ್ಲ ಹಾಸಿಗೆ ಮೇಲೆ ಮಲಗಿದ್ದ. ಆಮೇಲೆ ಅವಳನ್ನ ತೂಗಿ ಮಲಗಿಸ್ತೀನಿ. ಆಮೇಲೆ ಎದ್ದಾಗ ನೀನು ನನ್ನ ಪಕ್ಕ ಮಲಗಿರ್ಲಿಲ್ಲ ಅಲ್ವಮ್ಮ, ಮಲಗ್ತೀನಿ ಅಂದ್ಬಿಟ್ಟು ಅಂತ ಹೇಳ್ತಾನೆ ಇವಾಗ. ಅದಕ್ಕೆ ಹೋಗಿ ಅವ್ನು ಎದ್ದೇಳೋ ಅಷ್ಟರಲ್ಲಿ ಸುಮ್ಮನೆ ಅವ್ನ ಪಕ್ಕ ಮಲ್ಗೋಣ ಅಂತ ಹೋಗಿದ್ದೆ. ಇವತ್ತು ನನಗೂ ಸುಸ್ತಾಗ್ಬಿಟ್ಟಿತ್ತು ನೆನ್ನೆ ಎಲ್ಲ, ನೈಟೆಲ್ಲ ಮಾಡಿ ಮಾಡಿ. ನೆನ್ನೆನೂ ನೋಡಿದ್ರಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಒಂದಷ್ಟಿತ್ತು, ಅದನ್ನೆಲ್ಲ ಒಣಗಾಕಿ ಮಡ್ಚಾಕಿ ಇದ್ದೇ ಇದೆಯಲ್ಲ ಈಗ ಚೇಂಜ್ ಮಾಡೋಣ ಹೊರಗಡೆ ದಿವಾನ್ ಕಟ್ಟೋದು ಅಂತ ಹೇಳಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದೆ. ಆಮೇಲೆ ಪಾಪುಗೆ ಕಾಳು ಬೇಯಿಸ್ಕೊಟ್ಟಿದ್ದೆ, ಕೊಟ್ಟರೆ ಇದನ್ನು ತಿಂತಾಳೆ, ಇದೊಂದನ್ನಾದರೂ ತಿಂತಾಳೆ ಅವಳು. ಅದಕ್ಕೆ ಪೋರ್ಕ್ ಹಾಕಿ ಕೊಟ್ಬಿಡ್ತೀನಿ, ಇಟ್ಕೊಂಡು ತಿಂತಾ ಇರ್ತಾಳೆ. ಅವಳು ತಿನ್ನೋ ಅಷ್ಟರಲ್ಲಿ ನಾನು ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ರಾಘುನ ಕೆಳಗಡೆ ಮನೆಗೆ ಕಳಿಸಿದ್ದೆ. ಅಲ್ಲಿ ಹೋಗಿದ್ದ 1 ಅವರ್ ಅಲ್ಲೇ ಕಳಿಸ್ತೀನಿ. 6 ಗಂಟೆಯಿಂದ 7 ಗಂಟೆವರೆಗೂ ಹೋಗಿದ್ದ. ಅವ್ನು ಬರೋ ಅಷ್ಟರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಪಾತ್ರೆಗಳಿತ್ತು ಅಷ್ಟೇ, ಪಾತ್ರೆಗಳೆಲ್ಲ ಒಂದಷ್ಟು ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಇವಾಗ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದ್ರ ಮಧ್ಯದಲ್ಲೂ ನೋಡಿ ಬರ್ತಾಳೆ, ಆಟದ ಸಾಮಾನು ಮೇಲ್ಗಡೆ ಇಟ್ಟರೆ ಮತ್ತೆ ತೆಗೆದು ಬಿಸಾಕ್ತಾಳೆ. ನನ್ನ ಮಗ ಎಲ್ಲ ಬಿಸಾಕಿ ಬಿಸಾಕಿ ಈಗ ಅವಳು ಎಲ್ಲ ಎತ್ತಿ ಎಸೆಯೋದು ಕಲ್ತ್ಬಿಟ್ಟಿದ್ದಾಳೆ. ಹೆಂಗೆ ಅದನ್ನು ಅವಾಯ್ಡ್ ಮಾಡಿಸ್ಬೇಕು ಅಂತಲೇ ಗೊತ್ತಾಗಲ್ಲ. ಯಾವುದೇ ಆಟದ ಸಾಮಾನು ಕೊಟ್ಟರು ಇಬ್ಬರು ಕೂತ್ಕೊಂಡು ಆಟ ಆಡೋದೇ ಇಲ್ಲ, ಸುಮ್ಮನೆ ಓಡಾಡೋದು, ಆ ಕಡೆ ಬೀಳೋದು ಈ ಕಡೆ ಬೀಳೋದು ಇದೇ ಮಾಡ್ತಾರೆ ಹೊರತು ಒಂದು ಆಟದ ಸಾಮಾನಲ್ಲೂ ಆಡಲ್ಲ. ಎಲ್ಲ ಆಟದ ಸಾಮಾನುಗಳು ಎತ್ತಿಕ್ಬಿಟ್ಟಿದ್ದೀನಿ. ನಾನು ಏನೇ ಕೆಲಸ ಮಾಡ್ತಿರಲಿ ನೋಡಿ, ನಾನು ಅವಳನ್ನ ನೋಡಿಕೊಂಡೆ ಎಲ್ಲ ಬಂದುಬಿಟ್ಟು ಗ್ಲಾಸ್ದು ತೆಗೆದು ಕೆಳಗಡೆ ಇಡ್ತಾಳೆ, ಜಾರ್ ತೆಗೆದು ಕೆಳಗಡೆ ಇಡ್ತಾಳೆ.
ಬರೀ ಪಿಂಗಾಣಿ ಮೆಟೀರಿಯಲ್ಸು, ಗ್ಲಾಸ್ ಮೆಟೀರಿಯಲ್ಸೇ ನೋಡಿ ಹೆಂಗೆ ಎತ್ತಿಟ್ಟಿದ್ದಾಳೆ. ನಾನು ನೋಡಿಕೊಂಡೇ ಇಲ್ಲ, ಸುಮ್ಮನೆ ನಾನು ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆಮೇಲೆ ತೆಗೆದು ಹಾಕಿದ್ದೀನಿ. ಈ ಥರ ಮಾಡ್ತಾಳೆ ಎಲ್ಲನೂ ಕೂಡ. ಆಮೇಲೆ ಬಟ್ಟೆ ಎತ್ಕೊಂಡಿರಲಿಲ್ಲ, ಹೋಗಿ ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಎತ್ಕೊಂಡೆ ಒಣಗಾಕಿರೋದನ್ನು. ಇದ್ದಿದ್ದ ಬಟ್ಟೆ ಎಲ್ಲ ಮಡ್ಚಾಕಿದೆ ನೋಡಿ. ಅಲ್ಲೂ ಕೂಡ ಹೋಗಿ ಹೋಗಿ ಹಿಂದಗಡೆ ಡೋರ್ ಕ್ಲೋಸ್ ಮಾಡ್ತಾಳೆ ಹೋಗ್ಬಿಟ್ಟು. ಸೊ ಏನೇನೆಲ್ಲ ಮಾಡ್ತಾಳೆ ಗೊತ್ತಾ, ನನಗಂತೂ ತಲೆ ಕೆಟ್ಟೋಯ್ತು. ಆಮೇಲೆ ಹೋಗತ್ಲಾಗೆ ಅಂತ ಅವಳನ್ನ ಚೇರ್ಗೆ ಹಾಕಿ ಅವಳಿಗೆ ಏನೋ ತಿನ್ನೋದಕ್ಕೆ ಕೊಟ್ಟು ಆಮೇಲೆ ಮನೆ ಒರೆಸೋದಕ್ಕೆ <laughs> ಸ್ಟಾರ್ಟ್ ಮಾಡಿದೆ. ಬಂದಾದಮೇಲೆ ನೋಡಿ ಹೆಂಗೆ ಮಲ್ಕೊಂಡು ಒದ್ದಾಡ್ತಾ ಇದ್ದಾನೆ. ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಕೂಡ ಮಾಡ್ಕೊಂಡು ಬಂದು ದೇವ್ರ ಮನೆಯೂ ಕ್ಲೀನ್ ಮಾಡಿ ಸ್ವಲ್ಪ ಸ್ವಲ್ಪ ಹೂವಿತ್ತು ಅದನ್ನೇ ಹಾಕಿ ಪೂಜೆ ಮಾಡೋಣ. ಯಾಕೆಂದರೆ ಮತ್ತೆ ಗುರುವಾರಕ್ಕೆ ಮಾಡಬೇಕು. ಮಂಗಳವಾರ ಮಾಡಿದ್ದೀನಿ, ಬುಧವಾರ ಎಲ್ಲ ಗುರುವಾರ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು, ಆವಾಗ ಜಾಸ್ತಿ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಸಿಂಪಲಾಗಿ ಮಾಡಿದೆ. ಎಲ್ಲ ಫುಲ್ ಕೆಲಸ ಮಾಡಿದ್ನಲ್ಲ, ಸಾಕಾಯಿತು, ಅಡುಗೆ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಗಮ್ಮನ್ಲಿ ಅಂತ ಹೇಳಿ ಅಡುಗೆ ಮನೆಗೂ ಕೂಡ ಒಂದು ಧೂಪದ ಬತ್ತಿ ಹಚ್ಚಿದ್ದೀನಿ. ಪೀನಟ್ ಬಟರ್ ಇತ್ತಲ್ಲ, ಅದನ್ನ ಬ್ರೆಡ್ಗೆ ಸ್ಪ್ರೆಡ್ ಮಾಡಿ ನನ್ನ ಹಸ್ಬೆಂಡಿಗೆ ಕೊಟ್ಟೆ. ಸ್ವಲ್ಪ ಅನ್ನ ಇತ್ತು ಮಧ್ಯಾಹ್ನದ್ದು, ಅದನ್ನು ಪಾಪುಗೆ ಊಟ ಮಾಡಿಸ್ದೆ, ಅಂದರೆ ರಾಗುಗೆ ಊಟ ಮಾಡಿಸ್ದೆ. ಪಾಪುಗೆ ರಾಗಿ ಸರಿ ಮಾಡಿಕೊಂಡೆ. ಸೊ ಅಲ್ಲಲ್ಲೇ ಮ್ಯಾನೇಜ್ ಮಾಡ್ಕೊಂಬಿಟ್ಟೆ, ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸ ಆಗೋಯ್ತು. 6:30ಗೆ ಸ್ಟಾರ್ಟ್ ಮಾಡಿ ನನಗೆ 9:30 ಆದರೂ ಕೆಲಸ ಮುಗಿಲೇ ಇಲ್ಲ, 8:30 ಆದ್ರೂ. ಸೊ ಹಾಗಾಗಿ ಇಷ್ಟನ್ನು ಮಾಡಿಕೊಂಡೆ. ಅದು ಅಲ್ಲದೆ ಬಾತ್ರೂಮ್ ಬೇರೆ ನಾನು ಕ್ಲೀನ್ ಮಾಡಿದೆ ಆವತ್ತೇ. ಇಡೀ ಬಾತ್ರೂಮೆಲ್ಲ ಉಜ್ಜಿ ಉಜ್ಜಿ ಸಾಕಾಯಿತು. ಕಿಟಕಿ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು, ಕಿಟಕಿ ಕ್ಲೀನ್ ಮಾಡಿದೆ. ಯಾಕೆ ಎಲ್ಲ ಕ್ಲೀನ್ ಮಾಡಿದೆ ಡೀಪಾಗಿ ಅಂದರೆ ನೋಡಿ ಈ ಥರ ಹಾಕ್ಸಿದ್ದೆ. ಈಗ ಅಣ್ಣ ಬಂದುಬಿಟ್ಟು ಈ ಥರ ಸ್ಟ್ಯಾಂಡ್ ಹಾಕ್ಕೊಟ್ಬಿಟ್ಟು ಹೋಗಿದ್ರು. ನನಗೆ ಬೇಕಿತ್ತು ಈ ಥರದ್ದೊಂದು ಸ್ಟ್ಯಾಂಡ್ ಏನಾದರೂ ಇಟ್ಕೊಳ್ಳೋದಕ್ಕೆ ಅಂತ. ಮತ್ತು ಇದನ್ನು ಅಮೆಜಾನ್ನಲ್ಲಿ ತರಿಸಿದ್ದೆ, ಫ್ಲಿಪ್ಕಾರ್ಟಲ್ಲೂ ಅಮೆಜಾನ್ನಲ್ಲಿನೋ ತರಿಸಿದ್ದೆ, ಹಾಕ್ಸೇ ಇರಲಿಲ್ಲ. ಮನೆ ಅಂದರೆ ಬಾತ್ರೂಮ್ ಕ್ಲೀನ್ ಮಾಡೋ ಅಂತಹ ಲಿಕ್ವಿಡ್ಸು, ನಮ್ಮ ಶಾಂಪು ಲಿಕ್ವಿಡ್ಸ್ ಎಲ್ಲ ಒಂದೇ ಕಡೆ ಇಟ್ಬಿಡ್ತಾಯಿದ್ವಿ. ಹಾಗಾಗಿ ಕಿಟಕಿನಲ್ಲಿ ಬಾತ್ರೂಮ್ ಐಟಮ್ಸು ಮತ್ತು ಈ ಕಡೆ ಎಲ್ಲ ನಮ್ಮ ಎಸೆನ್ಷಿಯಲ್ಸು ಏನು ಬೇಕೋ ಅದನ್ನು ಮಾತ್ರ ಇಡೋಣ ಅಂತ ಹೇಳಿ ಸಪ್ರೇಟಾಗಿ ಅದನ್ನು ಮಾಡಿಸ್ದೆ. ಆಮೇಲೆ ಬ್ರಷ್ಗಳೆಲ್ಲ ಎಲ್ಲ ಕಡೆ ಹ್ಯಾಂಗ್ ಮಾಡ್ತಾಯಿದ್ವಿ, ಅದೊಂದು ಬೇಜಾರಾಗಿತ್ತು. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡ್ರೆ ಮೂರು ಜನ ಬ್ರಷ್ಷು ಮೂರು ಬೇರೆ ಯೂಸ್ ಮಾಡ್ತೀವಿ. ನಾನು ಹಸ್ಬೆಂಡ್ ಒಂದು ಯೂಸ್ ಮಾಡ್ತೀವಿ, ನಮ್ಮ ಪುಟ್ಟಿಗೆ ಬೇರೆ ಅವಳಿಗೆ ಬೇರೆ ಯೂಸ್ ಮಾಡ್ತೀವಿ. ಅದೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ತರಿಸಿದ್ದೆ. ಸೊ 2ರಿಂದ ಒಂದು 150 ರೂಪಾಯಿನೋ ಆಗಿತ್ತು. ತುಂಬ ಚೆನ್ನಾಗಿದೆ ಅದು. ಅದೊಂದು ಯೂಸ್ ಆಯಿತು ಅಷ್ಟೇ. ಅದಾದಮೇಲೆ ಮತ್ತೆ ನೈಟ್ ನಾನು ವೀಡಿಯೋ ಮಾಡಲೇ ಇಲ್ಲ. ಇದು ಬಂದು ಅದರ next day video, morning start ಮಾಡ್ತಾ ಇದ್ದೀನಿ.
ಚೆಲ್ಬಾರ್ದು, ಸುಮ್ಮನೆ ತಿನ್ನಬೇಕು. ಹೊರಗಡೆ ಅಪ್ಪ ಕಸ ಬಿಸಾಕಿದೆ, ಕಸ ಚೆಲ್ಲಿದೆ.
ಯಾಕೋ ಹೊಲಿತಾರೆ ಅನ್ಸುತ್ತೆ.
ಹಾಂ, ಗುಡ್ಸ್ಬಿಟ್ಟು ಬರ್ತೀನಿ ಇರು. ಹ್ಞೂ ಹ್ಞೂ ಅಂತಾಳೆ ನೋಡಿ.
ಹ್ಞೂ. ಅನ್ಸುತ್ತೆ.
ಅಯ್ಯೋ ದೇವ.
ನೋಡಿ ಸ್ಲಿಪ್ಪರ್ಸು ಎಲ್ಲ ಹೆಂಗೆ ಹುಷಾರಾಗಿದೆ. ನಿನ್ನೆ ತಾನೇ ಇಲ್ಲಿಂದ ಒರೆಸ್ಕೊಂಡು ಹೋದೆ ನಾನು, ಅಂಟಂಟಾಗಿದೆ, ಸುಮ್ಮನೆ ಮಕ್ಕಳು ಅಂಟ್ಕೊಂಡು ಜಾರು ಬಿದ್ದರೆ ಅಂತ ಅಂದ್ಕೊಂಡು ಒಂಥರ ಒಳಗಡೆಗೆಲ್ಲ ಹಂಗೆ ಮಾಡ್ತಾರೆ ಅಂತ. ಇವತ್ತು ನೋಡಿದ್ರೆ ಮತ್ತೆ ಹಂಗೆ ಮಾಡೋಗಿದ್ದಾರೆ. ಹಾಲು ಕುಡ್ದಾಯ್ತಾ? ಹಾಲು ಮಲ್ಕತಿಯಾ? ಮಲ್ಕತಿಯಾ ಇವಾಗ ಲಾಲಿಲಿ? ಹ್ಞೂ, ಇಲ್ಲಿ ಬೇಡ, ಲಾಲಿಲಿ ಅಳಾಯಿ ಅಂತ ಮಲ್ಕೊಳವೆ ಬಾ ಬಾ, ಅಲ್ಲಿ ಮಲ್ಗಿಸ್ಕೊಡ್ತೀನಿ ಬಾ ಲಾಲಿಲಿ. ಹ್ಞೂ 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 ಸುಬ್ಬಿ ಮಲ್ಕೊಳ್ಳಲ್ವ ಹೇಳು ನೀನು? ಲಾಯಿ ಅಂತ ಮಲ್ಸ್ಕೊತೀನಿ ಬಾ ಲಾಲಿಲಿ, ಲಾಲಿ ಲಾಲಿ ಬೋ ಜಾಣ. ಅಯ್ಯೋ, ನಿಮ್ಮ ಅಣ್ಣ ಹೇಳ್ಕೊಟ್ರದೇ ಇದು, ಸುಮ್ಮನೆ ಬೇಕು ಬೇಕು ಅಂತ ಬೀಳೋದು. ಬಾ, ನಾಟಕ ಸಾಕು. ನಾನು ಏನು ಹೇಳಿ ಏನು ಮಾಡ್ತಾನೆ ಎಲ್ಲ ಫಾಲೋ ಮಾಡ್ತಾಳೆ, ಸುಮ್ಮನೆ ಹೋಗಿ ಹೋಗಿ ಬೀಳೋದು. ಕಮ್. ಬಡಿಗಿಜ್ಜು ಬಡಿಗಿಜ್ಜು. ಮಲ್ಕತಿಯಾ? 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 ಹಾಂ ಹಾಂ ಚುಬ್ಬಿ. ಏನು ಏನು ನಗು ಅಂತದ್ದು ಏನಾಯ್ತು ಇವಾಗ? ಏನಾಯ್ತು? ಬಾಯಿ ಮೇಲೆ ಬೆಳ್ಳಿಟ್ಕೊಂಡು ನಗುವಂಥದ್ದು ಏನಾಯ್ತು ಇವಾಗ? ಅಯ್ಯಯ್ಯೋ, ಹಿಂಗೆ ಕಾಣಿಸ್ತಿದ್ದೀನಿ. ಅಯ್ಯಯ್ಯೋ ಅಯ್ಯಯ್ಯೋ, ಯಾರು ಕಾಣಂಗಿರೋದು? ಹಾಂ, ಇದು ಮಾಮಿ ಹೆಂಗಾನತ್ತವ? ಮಾಮಿ ಅನ್ಕೊಂತ ಮಾಮಿ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಸೊ ಎಲ್ಲ ಕೆಲಸ ಎಲ್ಲ ಮುಗಿದಿತ್ತಲ್ವ. ಸೊ ಇವತ್ತೇನು ಅಷ್ಟೊಂದು ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಶಾಪ್ಸಿಯಿಂದ ಒಂದಷ್ಟು, ಅಂದರೆ ಒಂದಷ್ಟು ಅಲ್ಲ, ಒಂದೆರಡು ಟಾಪ್ ತರಿಸಿದ್ದೆ. ಅಲ್ಲೇನೋ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಹಾಗೆ ಹಿಂಗೆ ಅಂತ ಬರ್ತಾಯಿತ್ತು ಅಡ್ವರ್ಟೈಸ್ಮೆಂಟೆಲ್ಲ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಕಡಿಮೆನೇ ಇತ್ತು, 150ಗೆಲ್ಲ ನಿಮಗೆ ಟಾಪ್ಸು ಅವೈಲಬಿಲಿಟಿ ಇತ್ತು. ಅಂದರೆ ಇವಾಗ ರಾಘು ಸ್ಕೂಲ್ಗೆ ಬಿಡೋಕೆ ಹೋಗ್ತಾ ಇರ್ತೀನಿ, ಮನೇಲೂ ಹಾಕೊಳ್ಳೋದಕ್ಕೂ ಸರಿ ಹೋಗುತ್ತೆ. ಇನ್ನೇನು ಪಾಪಗೂ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಾಗೆಲ್ಲ ಹಾಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳಿ ತರಿಸ್ದೆ. ಎರಡು ಕಲರಲ್ಲಿ ತರಿಸ್ದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಬಟ್ ಏನು ಅಂತಂದರೆ ಒಂದೊಂದೇ ಹೊಲಿಗೆಗಳು ಹಾಕಿರ್ತಾರೆ, ಅದಕ್ಕೆ ಇನ್ನೊಂದು ಸ್ಟಿಚ್ ಹಾಕಿದ್ರೆ ಮಾತ್ರನೇ ಅದು ಕೂತ್ಕೊಳ್ಳೋದು. ಸ್ಟಿಚಸ್ ಹಾಕಲಿಲ್ಲ ಅಂದರೆ ಮಾತ್ರ ಬೇಗ ಹರಿದೋಗ್ಬಿಡುತ್ತೆ. ಅದೊಂದು ಡಿಮೆರಿಟ್ಸ್ ಅಷ್ಟೇ. ಅದು ಬಿಟ್ಟರೆ ಕ್ವಾಲಿಟಿ ಚೆನ್ನಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು.
ಸೊ ಇದು ಬಂದು ಆ್ಯಕ್ಚುಲಿ ನಾನು ಮಂಗಳವಾರನೋ ಬುಧವಾರನೋ, ಮಂಗಳವಾರನೇನೋ ವಿಡಿಯೋ ಮಾಡ್ತಾ ಇರೋದು ನಾನು. ಬುಧವಾರ ಅನ್ಸುತ್ತೆ ವಿಡಿಯೋ ಮಾಡ್ತಾ ಇರೋದು ಇದನ್ನು ನಾನು. ಅಪ್ಪಾಜಿ ಬಂದ್ಬಿಟ್ಟು ಸೋಮವಾರ ಹೋಗಿದ್ರು. ಸೋಮವಾರ ಹೋಗ್ತಾ ಮೊಬೈಲ್ ಬೀಳಿಸ್ಕೊಂಡು ಹೋದರು. ಸೊ ಮಂಗಳವಾರ ಬಿಟ್ಟು ಬುಧವಾರ ಅವರು ಮತ್ತೆ ಮೈಸೂರಿಗೆ ಹೋಗಿದ್ದರು. ಅಂದರೆ ಕಣ್ಣು ತೋರಿಸ್ಬೇಕಿತ್ತಲ್ವ, ಹಾಗಾಗಿ ಅಲ್ಲಿ ಹೋಗಿದ್ರು. ಅದಕ್ಕೆ ಆಮೇಲೆ ಮೈಸೂರಿಗೆ ಹೋಗಿ ಮತ್ತೆ ಯಾಕೆ ಊರಿಗೆ ಹೋಗ್ತೀರಾ, ಬೆಂಗಳೂರಿಗೆ ಬಂದುಬಿಡಿ, ಇಲ್ಲೇ ತೊಗೊಂಡು ಅವ್ರಿಗೆ ಎಲ್ಲ ಫೋನ್ಪೇ ಮತ್ತು ಯೂನೋ, ಹಾಗೆಯೇ ಕಾಂಟ್ಯಾಕ್ಟ್ಸ್ ಅಪ್ಡೇಟ್ ಮಾಡೋದು, ಸಾಫ್ಟ್ವೇರ್ ಅಪ್ಡೇಟು, ಪ್ರತಿಯೊಂದು ವಾಟ್ಸಪ್ಪು, ಯೂಟ್ಯೂಬು ಎಲ್ಲ ಅಪ್ಡೇಟ್ ಮಾಡಿಕೊಡ್ಬೇಕು. ಸೊ ಹಾಗಾಗಿ ಬನ್ನಿ ಮೊಬೈಲ್ ತೊಗೊಂಡು, ಯಾವಾಗಲೂ ಅವ್ರು ಇಲ್ಲೇ ತೊಗೊಳ್ಳೋದು. ಒಂದು 3-4 ಮೊಬೈಲ್ ತೊಗೊಂಡಿದ್ದಾರೆ, ಅಷ್ಟೂ ಇಲ್ಲೇ ತೊಗೊಂಡಿರೋದು, ಅಂದರೆ ಹಾಳು. ಸೊ ಹಾಗಾಗಿ ಬಂದುಬಿಡಿ ಮೈಸೂರಿಂದ ಅಂತ ಹೇಳಿದೆ. ಸೊ ಅವರು ಬುಧವಾರ ಬಂದಿದ್ದರು. ಸೊ ಅದಕ್ಕೆ ಸರಿ ಅಂತ ಹೇಳಿಬಿಟ್ಟು ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಇಬ್ಬರು ಎದ್ದಿದ್ರು ಮಧ್ಯಾಹ್ನ. ಇಬ್ಬರನ್ನೂ ಕೂರಿಸ್ಬಿಟ್ಟು ನಾನು ಹೋಗಿ ಫಸ್ಟು ಅಮ್ಮನ್ನ ಕರ್ಕೊಂಡು ಬಂದು ಕೆಳಗಡೆ ಬಿಟ್ಟೆ. ಅಮ್ಮ ಲಿಫ್ಟ್ ಹತ್ಕೊಂಡು ಮೇಲ್ಗಡೆ ಬಂದುಬಿಟ್ಟಿದ್ದಾರೆ ನೋಡಿ. ಅವ್ರು ಬಂದಮೇಲೆ ಅವರು ಇಬ್ಬರು ರಿಯಾಕ್ಷನ್ ಹೆಂಗಿತ್ತು ಅಂತ ಹೇಳಿ ನಾನು ವೀಡಿಯೋ ಆನ್ ಮಾಡಿಬಿಟ್ಟು ಹೆಂಗಿರುತ್ತೆ ನೋಡೋಣ ಅಂತ ಆನ್ ಮಾಡಿಟ್ಬಿಟ್ಟು ಹೋಗಿದ್ದೆ. ಯಾಕೆಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ದೆ ಈ ಸತಿ ರಾಘು ಅಂತೂ. ನಮ್ಮಪ್ಪ ಹೋದ್ಮೇಲೆ 2 ದಿವಸದ ತನಕ ನನಗೆ ತಾತ ಬೇಕು, ಅಜ್ಜಿ ಬೇಕು, ನನಗೆ ಊರಿಗೆ ಹೋಗಬೇಕು ಅಂತ ಅಂತಾನೇ ಇದ್ದ. ಇವಾಗೆಲ್ಲ ಗೊತ್ತಾಗುತ್ತೆ ಅವನಿಗೆ. ಸೊ ಎಲ್ಲ ಅರ್ಥ ಮಾಡ್ಕೋತಾ ಇರ್ತಾನೆ. ಸೊ ಹಾಗಾಗಿ ಹೇಳ್ತಾ ಇದ್ದ. ಅದಕ್ಕೆ ರಿಯಾಕ್ಷನ್ ನೋಡೋಕ್ಕೆ ನಾನು ಮೊಬೈಲ್ ಆನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ನಮ್ಮಮ್ಮ ಬಂದರು ಫಸ್ಟು. ನಮ್ಮಮ್ಮನಿಗೆ ಪುಟ್ಟಿ ಅಷ್ಟು ರಿಯಾಕ್ಷನ್ ಮಾಡಿಲ್ಲ, ಬಟ್ ನಮ್ಮಪ್ಪ ಬಂದಾಗ ಹೆಂಗೆ ಓಡೋಗಿದ್ದಾಳೆ ನೀವೇ ನೋಡಿ.
ನೋಡಿದ್ರೆ ನಾ ಬಂದ್ರೆ ಇದನ್ನೇ ಮಾಡ್ಲಿಲ್ಲ ಕಮ್ಮಿ ಅವ. ಎಷ್ಟಾಗಿವ ನೋಡು ಮತ್ತ. ನಾ ಬಂದ್ರೆ ಸುಮ್ಮನೆ ಹೆಂಗ್ ನಡ್ಕವತ್ತು ಯಾಕೆ ಬಿತ್ತೀನಿ ಅಂತ ಓಡ್ಬತ್ತಾಳ ಹೆಣ್ಣು ಯಾಕೆ ಬಿಟ್ಟದಾಗ.
ರುದ್ರ
ಕಾಯಿ ತಕವ ನಿನ್ ಗಂಟೆ ಸರಿ.
ಪಕ್ಕ ಯಾವಾಗಲೂ ಯಾವಾಗಲೂ.
ಏ ಅಂತ ಅವಳ ಬಂದ್ರಲ್ಲ ಈಗ ಅಂತ.
ನೋಡಿ ಸುಬ್ಬಿ ನಮ್ಮಪ್ಪ ಬಂದ ತಕ್ಷಣ ಹೆಂಗೆ ಓಡೋದ್ಲು ಅಂತ. ಅದೇನೋ ಗೊತ್ತಿಲ್ಲ, ನನಗೆ ನಂಬೋಕ್ಕೆ ಆಗಲ್ಲ. ನಮ್ಮ ಅಪ್ಪನ ಜೊತೆಗೆ ಮಾತ್ರ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇವಳ್ದು. ಅವ್ರು ಎಷ್ಟು ದಿನ ಬಿಟ್ಟು ಬರಲಿ ಅಥವಾ ಏನು ಬರಲಿ, ಅವ್ರು ಬಂದ ತಕ್ಷಣ ಓಡೋಟೋಗ್ತಾಳೆ. ಅವ್ರು ಬಂದರೆ ಅವ್ರ ಜೊತೆಗೆ ಇರ್ತಾಳೆ, ಅವ್ರು ಮಲಗೋದಕ್ಕೂ ಬಿಡಲ್ಲ, ಹಿಂಸೆ ಕೊಡ್ತಿರ್ತಾಳೆ. ಸೊ ಅಷ್ಟು ಅಟ್ಯಾಚ್ಮೆಂಟು. ನಮ್ಮ ರಾಘು ಕೂಡ ಅವ್ರ ಮೇಲೇ, ನಮ್ಮ ಅಜ್ಜಿ ನಮ್ಮ ಅಮ್ಮನ ಮೇಲೆ ಜಾಸ್ತಿ ಅಟ್ಯಾಚ್ಮೆಂಟು ರಾಘುಗೆ. ಬಟ್ ಎಲ್ಲ ಅದು ಇದು ತೆಗೆಸ್ಕೊತಾ ಇರ್ತಾನಲ್ಲ, ಹಾಗಾಗಿ ತಾತ ತಾತ ಬೇಕು, ಅಜ್ಜಿ ಬೇಕು ಅಂತ ಇಬ್ಬರನ್ನೂ ಕೇಳ್ತಿರ್ತಾನೆ ಅವನು.
ಸೊ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಎಲ್ಲರೂ ಐಸ್ ಕ್ರೀಮ್ ತಿಂತ ಆವಾಗ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಮತ್ತೆ ಮುಂದೇನಾಯಿತು, ಎಲ್ಲಿ ಹೋದ್ವಿ, ಏನು ತೊಗೊಂಡ್ವಿ ಅಂತೆಲ್ಲ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಹೀಗೆ ವಿಡಿಯೋ ನೋಡ್ತಾ ಇದ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫುಲ್ ವಿಡಿಯೋನ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. Thank you so much.